Telangana ದಲ್ಲಿ ಬೆಳ್ಳಂ ಬೆಳಗ್ಗೆ ಭೀಕರ ಅಪಘಾತ ಸಂಭವಿಸಿದೆ. Telangana ದಲ್ಲಿ ಸರಣಿ ಅಪಘಾತಕ್ಕೆ ಹದಿನಾರು ಜನರು ಸಾವನ್ನಪ್ಪಿರುವಂತಹ ಘಟನೆ ನಡೆದಿರೋದು. ಸರ್ಕಾರಿ ಬಸ್ ಮೇಲೆ ಟಿಪ್ಪರ್ ಮಗುಚಿ ಹದಿನಾರು ಜನರು ಸಾವನ್ನಪ್ಪಿದ್ದಾರೆ. ಮಿರ್ಜಾಗೂಡು ಗ್ರಾಮದ ಬಳಿ ಸಂಭವಿಸಿರುವಂತಹ ಅಪಘಾತ. ರಂಗಾರೆಡ್ಡಿ ಜಿಲ್ಲೆಯ ಚೆವೆಳ್ಳ ತಾಲೂಕಿನ ಮಿರ್ಜಾಗೂಡ ಬಸ್ ಮೇಲೆ ಜಲ್ಲಿಕಲ್ಲು ತುಂಬಿದ್ದ ಟಿಪ್ಪರ್ ಮಗುಚಿ ಈ ಒಂದು ದುರಂತ ಸಂಭವಿಸಿದೆ. ಅಪಘಾತದಲ್ಲಿ ಮೃತಪಟ್ಟವರ ಸಂಖ್ಯೆ ಹೆಚ್ಚಾಗಬಹುದಾದ ಸಾಧ್ಯತೆ ಕೂಡ ಇದೆ. ನೋಡಿ, ಅದ್ಯಾಕೋ ಗೊತ್ತಿಲ್ಲ, ಇತ್ತೀಚೆಗೆ ಈ ಸರಣಿ ಸಾವುಗಳು ಸಂಭವಿಸ್ತಿರೋದು ಹೆಚ್ಚಾಗ್ತಾ ಇದೆ. ಅಲ್ಲೆಲ್ಲೋ ಕಾಲ್ ತುಳಿತ ಆಗಿ ಒಂಬತ್ತು ಜನ ಸಾಯ್ತಾರೆ, ಇಲ್ಲೆಲ್ಲೋ ಭೂಕಂಪ ಆಗಿ ಇನ್ನೊಂದಷ್ಟು ಜನ ಸಾಯ್ತಾರೆ, ಬಸ್ಸು ಸುಟ್ಟೋಗಿ ಒಂದಷ್ಟು ಜನ ಸಾಯ್ತಾರೆ. ಈಗ ಅಂಥದ್ದೇ ಒಂದು ಘಟನೆ ನಡೆದಿರೋದು, ಟಿಪ್ಪರ್ ಮಗಚಿ ದುರಂತ ಸಂಭವಿಸಿರೋದು. ಬಸ್ ಮೇಲೆ ಜಲ್ಲಿಕಲ್ಲು ತುಂಬಿದ್ದಂತ ಟಿಪ್ಪರ್ ಮಗಚಿ ಬಿದ್ದು ಈ ಒಂದು ದುರಂತ ಸಂಭವಿಸಿದೆ. Telangana ದಲ್ಲಿ ಬೆಳ್ಳಂ ಬೆಳಗ್ಗೆ ಈ ಒಂದು ಭೀಕರ ಅಪಘಾತ ಸಂಭವಿಸಿರುವಂತದ್ದು. ಹದಿನಾರು ಜನರು ಸಾವನ್ನಪ್ಪಿದ್ದಾರೆ ಅನ್ನೋದ್ರ ಬಗ್ಗೆ ಸದ್ಯಕ್ಕೆ ಮಾಹಿತಿ ಸಿಗ್ತಾ ಇದೆ. ಈ ಸಾವಿನ ಸಂಖ್ಯೆಯಲ್ಲಿ ಮತ್ತಷ್ಟು ಏರಿಕೆ ಆಗಬಹುದಾದ ಸಾಧ್ಯತೆ ಇದೆ ಅನ್ನೋದನ್ನ ಕೂಡ ಹೇಳಲಾಗ್ತಾ ಇದೆ. ಮಿರ್ಜಾಗೂಡ ಗ್ರಾಮದ ಬಳಿ ಸಂಭವಿಸಿರುವಂತಹ ಅಪಘಾತ. ಸದ್ಯ ಅಲ್ಲಿನ ದೃಶ್ಯಗಳನ್ನ ಗಮನಿಸ್ತಾ ಇದ್ದೀರಾ. ರಕ್ಷಣೆ ಮಾಡುವಂತ ಕಾರ್ಯಾಚರಣೆ ಎಲ್ಲ ಮಾಡ್ತಾ ಇದ್ದಾರೆ. ಬಟ್ ಕೆಲವರಿಗೆ ಗಂಭೀರವಾದಂತ ಗಾಯ ಆಗಿದೆ, ಅವರನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಕೆಲವರ ಪರಿಸ್ಥಿತಿ ಚಿಂತಾಜನಕ ಅಂತ ಹೇಳ್ತಾ ಇದ್ದಾರೆ. ಆಲ್ರೆಡಿ ಹದಿನಾರು ಮಂದಿ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಇನ್ನು ಕೆಲವರ ಸ್ಥಿತಿ ತೀವ್ರ ಗಂಭೀರ ಆಗಿರೋದ್ರಿಂದ ಸಾವಿನ ಸಂಖ್ಯೆಯಲ್ಲಿ ಮತ್ತಷ್ಟು ಏರಿಕೆ ಆಗಬಹುದಾದ ಸಾಧ್ಯತೆ ಇದೆ ಅನ್ನೋದನ್ನ ಹೇಳಲಾಗ್ತಾ ಇದೆ. ನೋಡಿ, ಒಂದು ಸ್ವಲ್ಪವೂ ಅಲ್ಲಿ ಇರೋರು ಬದುಕಿದ್ದಾರೆ ಅಂತ ಅನ್ಸ್ತಾನೆ ಇಲ್ಲ. ಅಷ್ಟು ಮಟ್ಟಿಗೆ ನಜ್ಜುಗುಜ್ಜಾಗಿ ಹೋಗಿರೋದು, ಅಪ್ಪಚ್ಚಿ ಆದಂಗ ಆಗ್ಬಿಟ್ಟಿದೆ. ಇನ್ನೇನು ಮೊದ್ಲೇ ಟಿಪ್ಪರ್ ಅಂತ ಅಂದ್ರೇನೆ ಹೆವಿ ವೆಹಿಕಲ್, ಅದ್ರಲ್ಲಿ ಜಲ್ಲಿಕಲ್ ತುಂಬಿತ್ತು ಅಂತಂದ್ರೆ ಲೋಡೆಡ್ ಗಾಡಿ ಬೇರೆ ಆಗಿರತ್ತೆ. ಮಗಚಿ ಒಂದು ಬಸ್ಸಿನ ಮೇಲೆ ಬಿದ್ದು ಬಿಡುತ್ತೆ ಅಂತಂದ್ರೆ ಇದು ಎಷ್ಟು ದೊಡ್ಡ ದುರಂತ, ಆ ತೀವ್ರತೆ ಅನ್ನೋದು ಎಷ್ಟು ಮಟ್ಟಿಗೆ ಇರುತ್ತೆ ಅನ್ನೋದನ್ನ ನಾವು ಗೆಸ್ ಮಾಡಬಹುದು. ಸದ್ಯ ಆ ಇದನ್ನೆಲ್ಲ ತೆರವು ಮಾಡುವಂತ ಕೆಲಸವನ್ನ ಮಾಡ್ಲಾಗ್ತಾ ಇದೆ. ಕೆಲವರು ಗಾಯಾಳುಗಳನ್ನ ಆಸ್ಪತ್ರೆಗೆ ದಾಖಲು ಮಾಡಿದಾರಂತೆ. ಕೆಲವರು ಸ್ಥಿತಿ ತೀವ್ರ ಚಿಂತಾಜನಕ ಇದೆ ಅಂತ ಹೇಳ್ತಾ ಇದ್ದಾರೆ. ಸ್ಥಳದಲ್ಲೇ ಹದಿನಾರು ಮಂದಿ ಸಾವನ್ನಪ್ಪಿದ್ದಾರೆ. ಇನ್ನು ಕೆಲವರು ಒಳಗಡೆ ಸಿಲುಕಿಕೊಂಡಿರುವಂತ ಶಂಕೆ ಇದೆ, ಅವರನ್ನು ಹೊರತೆಗೆಯುವಂತ ಪ್ರಯತ್ನವನ್ನ ಮಾಡ್ಲಾಗ್ತಾ ಇದೆ. ಅಪ್ಪಚ್ಚಿ ಆಗಿ ಹೋಗಿದೆ ಇಡೀ ಬಸ್ಸೆ ಅಂತಂದ್ರೆ ಒಳಗಿದ್ದವ್ರ ಕತೆ ಇನ್ ಹಿಂಗಾಗಿರ್ಬೋದು ಅನ್ನೋದನ್ನ ಕೂಡ ಯೋಚಿಸ್ಬೇಕಾಗತ್ತೆ. ಕೆಲವರು ಕೈಗೆ, ಕೆಲವರು ಕಾಲಿಗೆ, ಕೆಲವರು ತಲೆಗೆ ಗಂಭೀರವಾಗಿ ಪೆಟ್ಟು ಬಿದ್ದುಬಿಟ್ಟಿದೆ. ಇನ್ನು ಗ್ರಾಮಸ್ಥರೆಲ್ಲ ಓಡ್ ಬಂದಿದ್ದಾರೆ ರಕ್ಷಣೆ ಮಾಡ್ಬೇಕು ಅಂತ. ಬಟ್ ಹೆಂಗ್ ಸರಿ ಮಾಡ್ತೀರಾ ನೀವು? ಆ ಟಿಪ್ಪರ್ ಗಾಡಿನ ಬದಿಗಿರಿಸ್ಬೇಕು ಅಥವಾ ಅದನ್ನ ಎತ್ತಬೇಕು ಅಂತ ಅಂದ್ರೆ ಅಲ್ಲಿಗೆ ಆ, ಬೇರೆ ದೊಡ್ಡ ಮಟ್ಟದ ಕಾರ್ಯಾಚರಣೆಯನ್ನ ಮಾಡ್ಬೇಕಾಗತ್ತೆ. ಪೊಲೀಸರು ಕೂಡ ಸ್ಥಳಕ್ಕೆ ಭೇಟಿಯನ್ನ ಕೊಟ್ಟಿದ್ದಾರೆ. ಇದೀಗ ಅದನ್ನ ಸರಿಪಡಿಸುವಂತ ಕೆಲಸವನ್ನ ಮಾಡ್ಲಾಗ್ತಾ ಇದೆ. ಬಸ್ಸು ಯಾವ ಒಂದ್ ಸೈಡ್ ಇದು ನೀವು ನೋಡ್ತಾ ಇರ್ಬೋದು, ಒಂದ್ ಸೈಡ್ ಕಂಪ್ಲೀಟ್ ಆಗಿ ಅಪ್ಪಚ್ಚಿ ಆಗಿದೆ ಬಿಡಿ. ಆ ಒಂದ್ ಸೈಡ್ ನಲ್ಲಿ ಕೂತಿದ್ದವ್ರು ಎಲ್ರೂನು ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಇನ್ನೊಂದು ಭಾಗದಲ್ಲಿ ಇದ್ದವ್ರಿಗೆ ಏನಾದ್ರೂ ಗಾಯಗಳಾಗಿ, ಗಂಭೀರವಾದಂತ ಗಾಯಗಳಾಗಿ ಉಳಿದಿರಬಹುದಾದ ಚಾನ್ಸಸ್ ಇದೆ ಅಂತ ನಾವು ಗೆಸ್ ಮಾಡಬಹುದು. ಹದಿನಾರು ಮಂದಿ ಆಲ್ರೆಡಿ ಸಾವನ್ನಪ್ಪಿದ್ದಾರೆ. ಇನ್ನು ಕೆಲವರ ಸ್ಥಿತಿ ಗಂಭೀರವಾಗಿದೆ, ಅವರನ್ನ ಆಸ್ಪತ್ರೆಗೆ ದಾಖಲು ಮಾಡಿದ್ದಾರೆ, ಸ್ಥಳೀಯ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಆ ಮೇ ಬಿ ಇದು ಎರಡು ಗಾಡಿನೂ ಒಟ್ಟಿಗೆ ಒಂದೇ ರೂಟ್ನಲ್ಲಿ ಬರ್ತಿತ್ತೋ ಅಥವಾ ಆಪೋಸಿಟ್ನಲ್ಲಿ ಬರ್ತಿತ್ತೋ ಗೊತ್ತಿಲ್ಲ. ಮೇ ಬಿ ಇದು ಆಪೋಸಿಟ್ನಲ್ಲಿ ನೀವು ನೋಡ್ತಾ ಇದ್ದೀರಾ ಅಲ್ಲ, ಅಂದ್ರೆ ಬಸ್ ಈ ಕಡೆ ಮೂವ್ ಆಗ್ತಾ ಇದೆ, ಇನ್ನೊಂದು ಪಕ್ಕದಲ್ಲಿ ಟಿಪ್ಪರ್ ಮೂವ್ ಆಗ್ತಾ ಇರೋದು, ಆ ಸಂದರ್ಭದಲ್ಲಿ ಮಗಚಿ ಬಿದ್ದಿರೋದು. ಓವರ್ ಲೋಡ್ ಯಾಕೆ ಮಾಡಬಾರ್ದು ಅಂತಾರೆ ಅಂದ್ರೆ ಇದೇ ರೀಸನ್ಗೆ. ಈ ಲಾರಿಗೆ, ಈ ಟಿಪ್ಪರ್ ಓಡಿಸೋರಿಗೆಲ್ಲ ಅವ್ರಿಗೆ ಸ್ಪೀಡ್ ಲಿಮಿಟ್ ಅನ್ನೋದು ಇರೋದಿಲ್ಲ. ಆ ಗಾಡಿ ಮುಂದೆ ಸಾಗಲ್ಲ, ಇವ್ರು ಬಿಡಲ್ಲ. ಅದಲ್ದೇನೆ ಹೆವಿ ಲೋಡ್ ಬೇರೆ ಇರುತ್ತೆ. ಸ್ವಲ್ಪ ಹೆಚ್ಚು ಕಮ್ಮಿ ಆಯ್ತು, ಸ್ಪೀಡ್ ಕಂಟ್ರೋಲ್ ಸಿಗ್ಲಿಲ್ಲ ಅಥವಾ ತಿರುವಿನ ರಸ್ತೆ ಇದೆ ಅಂತಂದ್ರೆ ಮಗಚಿ ಬಿದ್ದು ಬಿಡುತ್ತೆ, ಇನ್ಯಾರ್ದೋ ಪ್ರಾಣ ತೆಗಿತಾರೆ. ಒಬ್ರಿಬ್ರದಲ್ಲ ಹದಿನಾರು ಮಂದಿದು ಅಂತಂದ್ರೆ ಯೋಚನೆ ಮಾಡಿ. ಬೆಳ್ಳಂಬೆಳಗ್ಗೆ ವಾರದ ಮೊದಲ ದಿನವೇ ಈ ತರದ ಸುದ್ದಿಯನ್ನ ಕೇಳೋದಕ್ಕೂ ನೋಡೋದಕ್ಕೂ ಹೇಳೋದಕ್ಕೂ ನಿಜವಾಗ್ಲೂ ಬೇಸರ ಅಂತ ಅನ್ಸುತ್ತೆ. ಆ ಹದಿನಾರು ಮಂದಿ ಅದ್ ಏನ್ ಪಾಪ ಮಾಡಿದ್ರು ಹೇಳಿ, ಅವರಿಗೆ ಈ ತರದೊಂದು ಘಟನೆ ನಡೆಯತ್ತೆ, ನಾವು ಪ್ರಾಣ ಬಿಡ್ತೀವಿ ಅನ್ನೋದು ಈ ಬಸ್ ಹತ್ತುವಾಗ ತಿಳಿದೂ ಇರೋದಿಲ್ಲ. ಆ ಇಂಥ ದುರಂತಗಳು ಸಂಭವಿಸಿದಾಗ ಆ ಸಾಲು ಸಾಲು ಸಾವನು ಸಾವನ್ನಪ್ಪುವಂತ ಕೇಸಸ್ಗಳನ್ನ ನೋಡಿದಾಗ ನಿಜವಾಗ್ಲೂ ಕೂಡ ಬೇಸರ ಅಂತ ಅನ್ಸುತ್ತೆ. ಎಲ್ಲಿಗೆ ಹೊರಟಿದ್ರು, ಎಲ್ಲಿಂದ ಬರ್ತಾ ಇದ್ರು, ಫ್ಯಾಮಿಲಿ ಸಮೇತ ಇದ್ರು, ಒಂದೇ ಫ್ಯಾಮಿಲಿಗೆ ಸೇರಿದವ್ರು ಇದ್ರು, ಮಕ್ಳಿದ್ರು, ಮಹಿಳೆಯರಿದ್ರು, ವಯಸ್ಸಾದವರು ಇದ್ರು, ಏನು ಎತ್ತ ಇದೆಲ್ಲದ್ರ ಬಗ್ಗೆ ಕೂಡ ಮಾಹಿತಿ ಸಿಗ್ಬೇಕಾಗಿದೆ. ಮಿರ್ಜಾಗೂಡು ಗ್ರಾಮದ ಬಳಿ ಸಂಭವಿಸಿರುವಂತಹ ಅಪಘಾತ ಇದು ಅನ್ನೋದು ಗೊತ್ತಾಗ್ತಾ ಇದೆ. ರಂಗಾರೆಡ್ಡಿ ಜಿಲ್ಲೆಯ ಚೆವೆಳ್ಳ ತಾಲೂಕಿನ ಮಿರ್ಜಾಗೂಡ ಅಂತೆ ಅಲ್ಲಿ ಸಂಭವಿಸಿರೋದು. ಬಸ್ ಮೇಲೇನೆ ಈ ಜಲ್ಲಿಕಲ್ಲು ತುಂಬಿದ ಟಿಪ್ಪರ್ ಮಗಚಿ ಒಂದು ದೊಡ್ಡ ದುರಂತ ಸಂಭವಿಸಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಸದ್ಯಕ್ಕೆ ಸ್ಥಳದಲ್ಲಿ ಕಾರ್ಯಾಚರಣೆ ಮಾಡುವಂತ ಕೆಲಸವನ್ನ ಮಾಡ್ಲಾಗ್ತಾ ಇದೆ, ತೆರವು ಮಾಡುವಂತ ಕೆಲಸವನ್ನ ಮಾಡ್ಲಾಗ್ತಾ ಇದೆ. ಭೀಕರ ದುರಂತದಲ್ಲಿ ಸಾವಿನ ಸಂಖ್ಯೆ ಹದಿನೇಳಕ್ಕೆ ಏರಿಕೆ, ಹದಿಮಾರು ಹದಿನಾರು ಮಂದಿ ಅಂತಿದ್ವಿ, ಒಂದು ಆಲ್ರೆಡಿ ಜಾಸ್ತಿ ಆಗ್ತಾ ಇದೆ. ಟಿಪ್ಪರ್ ಚಾಲಕನ ಅತಿ ವೇಗವೇ ಅಪಘಾತಕ್ಕೆ ಕಾರಣ. ಗಾಯಗೊಂಡವರಲ್ಲಿ ಐವರ ಸ್ಥಿತಿ ಚಿಂತಾಜನಕ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಸಿಗ್ತಾ ಇದೆ. ಸರ್ಕಾರಿ ಬಸ್ ಮೇಲೆ ಟಿಪ್ಪರ್ ಮಗುಚಿ ಒಂದು ದುರಂತ ಸಂಭವಿಸಿದೆ. ನಾನಾಗ್ಲೇ ಹೇಳ್ತಾ ಇದ್ದೆ, ಲೋಡು ಹೆವಿ ಇರತ್ತೆ, ಓವರ್ ಸ್ಪೀಡ್ ನಲ್ಲಿ ಇರ್ತಾರೆ, ಇವ್ರಿಗೆಲ್ಲ ಸ್ಪೀಡ್ ಕಂಟ್ರೋಲ್ ಅನ್ನೋದು ಇರೋದೇ ಇಲ್ಲ. ಆ ಸಂದರ್ಭದಲ್ಲಿ ನಿಮಗೆ ಗಾಡಿ ಲೋಡು ಹೆವಿ ಇರತ್ತೆ, ನೀವು ಸ್ಪೀಡಲ್ಲೂ ಇರ್ತೀರಾ, ಒಮ್ಮೆಲೆ ಏನೋ ಕಂಟ್ರೋಲ್ ಮಾಡ್ಬೇಕು ಅಂತಂದಾಗ ಹೆಂಗ್ ಕಂಟ್ರೋಲ್ ಆಗುತ್ತೆ ಹೇಳಿ? ಸುಮಾರು ನಲವತ್ತು ಮಂದಿ ಪ್ರಯಾಣ ಮಾಡ್ತಾ ಇದ್ರಂತೆ ಈ ಬಸ್ನಲ್ಲಿ. ಇದರಲ್ಲಿ ಇದೀಗ ಸಾವಿನ ಸಂಖ್ಯೆ ಹದಿನೇಳಕ್ಕೆ ಏರಿಕೆ ಆಗಿದೆ. ಐವರ ಸ್ಥಿತಿ ಗಂಭೀರ ಅಂತ ಹೇಳ್ತಾ ಇದ್ದಾರೆ. ಇನ್ನೂ ಕೂಡ ಸಾವಿನ ಸಂಖ್ಯೆ ಏರಿಕೆ ಆಗಬಹುದಾದ ಸಾಧ್ಯತೆಗಳು ಇವೆ ಅನ್ನೋದು ಈ ಮುಖಾಂತರವಾಗಿ ಗೊತ್ತಾಗ್ತಾ ಇದೆ. ಟಿಪ್ಪರ್ ಚಾಲಕನ ಅತಿ ವೇಗವೇ ಈ ಒಂದು ದುರಂತಕ್ಕೆ ಕಾರಣ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಟಿಪ್ಪರ್ ಚಾಲಕನ ಕತೆ ಏನು, ಆತ ಬದುಕಿದ್ದಾನ, ಏನ್ ಕತೆ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಸಿಗ್ಬೇಕಾಗತ್ತೆ. ಆ ಇದನ್ನ ಗಮನಿಸ್ತಾ ಇದ್ರೆ ಆಲ್ಮೋಸ್ಟ್ ಆತ ಕೂಡ ಬದುಕಿರೋದು ಡೌಟು ಅನ್ನಂಗ್ ಕಾಣಿಸ್ತಾ ಇದೆ. ಯಾಕಂದ್ರೆ ಮಗಚಿ ಕಂಪ್ಲೀಟ್ ಆಗಿ ಬಿದ್ದಿದೆ ಅಲ್ಲ ಬಸ್ ಮೇಲೆ, ಸೊ ಹಾಗಾಗಿ ಆತನ ಪರಿಸ್ಥಿತಿಯು ಕೂಡ ಗಂಭೀರ ಇರಬಹುದು ಅಥವಾ ಸಾವು ಸಂಭವಿಸಿರಬಹುದೇನೋ, ಡೀಟೇಲ್ಸ್ ಸಿಗ್ಬೇಕಾಗತ್ತೆ ಇದ್ರ ಬಗ್ಗೆ. ಇನ್ನು ಗಾಯಾಳುಗಳ ಪರಿಸ್ಥಿತಿ ಏನು, ಯಾವ ಥರ ಮೇಜರ್ ಪ್ರಾಬ್ಲಮ್ ಆಗಿದೆ, ಏನು ಗೆತ್ತ, ಇದೆಲ್ಲದ್ರ ಬಗ್ಗೆ ಕೂಡ ಅಪ್ಡೇಟ್ ಸಿಗ್ಬೇಕಿದೆ.